ನೋಡಿ, ಆನ್ಲೈನ್ ಬುಕ್ಕಿಂಗು ದಯವಿಟ್ಟು ಮಂಡಾಜೆ ಫಾಲ್ಸಿಗೆ ಬರೋರು 2 ದಿವಸ ಮುಂಚಿತವಾಗಿ ಆನ್ಲೈನಲ್ಲಿ ವೆಬ್ಸೈಟ್ ಇರುತ್ತೆ ಅವ್ರದ್ದು, ಕೆಳಗೆ ಹಾಕಿರ್ತೀನಿ. ಆ ವೆಬ್ಸೈಟಿಗೆ ಹೋಗ್ಬಿಟ್ಟು 2 ದಿವಸ ಮುಂಚಿತವಾಗಿ ಬುಕ್ ಮಾಡ್ಕೊಂಡು ಬನ್ನಿ. ಹಂಗೆ ಬಂದರೆ ದೇವರಾಣೆ ಯಾರನ್ನೂ ಬಿಡಲ್ಲ. ಬುಕ್ ಮಾಡಿಕೊಂಡು ಟಿಕೆಟ್ನ ತಂದುಬಿಟ್ಟು ಇವರು ಫಾರೆಸ್ಟ್ ಆಫೀಸರ್ ಕೈಲಿ ಕೊಟ್ಟರೆ ಮಾತ್ರ ನಿಮಗೆ ಟ್ರೆಕ್ಕಿಂಗ್ಗೆ ಅವಕಾಶ ಇರುತ್ತೆ. ಇಲ್ಲ ಬಂದೆ ರಾಣಿಜರಿ ನೋಡಿದೆ ಹೋದೆ ಅನ್ಬೇಕಷ್ಟೇ, ಸರಿನಾ? ಈಗ ನಾವು ಟ್ರೆಕ್ಕಿಂಗ್ ಮಾಡೋಕ್ಕೆ ಹೊರಟಿದ್ದೀವಿ. ರೆಡಿನಾ?
ಅಭಿ ಮಜಾ ಆಯೇಗಾ ನಾ ಬಿಡು.
5 ವರ್ಷನಾ?
5 ವರ್ಷ.
ಇದು ಗೈಡ್ ಏನಾರ ಬೇಕಾ ಮಂಡಾಜೆ ಫಾಲ್ಸ್ನ ವಿಸಿಟ್ ಮಾಡೋಕ್ಕೆ?
ಈಗ ನಿಮಗೆ ಗೊತ್ತಿದೆ ಅಲ್ಲ, ಗೊತ್ತಿದ್ದಕ್ಕೆ ಏನೋ ಪ್ರಾಬ್ಲಮ್ ಇಲ್ಲ.
ಹಾಂ, ಓಕೆ,
ಗೊತ್ತಿಲ್ಲದವರಿಗೆ ಗೈಡ್ ಬೇಕು, ಗೈಡ್ ಬೇಕು.
ಗೈಡ್ ಬೇಕು. ಓಕೆ, ಚೆನ್ನಾಗಿದೆ ವ್ಯೂಸ್ ಎಲ್ಲ.
ಚೆನ್ನಾಗಿ ಸೂಪರ್.
ಇಲ್ಲಿ ಎಷ್ಟು ಜನ ಬರ್ತಾರೆ ವಿಸಿಟಿಗೆ?
ಡೈಲಿ ಒಂದು 300, 350, 400.
ವ್ಯೂ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತೇಳಿ. ಬನ್ನಿ ಸ್ನೇಹಿತರೆ. ಈಗ ಬಂಡಾಜೆ ಫಾಲ್ಸ್ Trekking ಸ್ಟಾರ್ಟ್. ಇಲ್ಲೊಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗ್ಗೆ ಸ್ವರ್ಗ. ಓ ಮೈ ಗಾಡ್, ನೋಡಿ
ಸ್ವರ್ಗ ಎಲ್ಲಿಲ್ಲ ಬಾಸ್, ಇಲ್ಲಿದೆ, ನಮ್ ಕರ್ನಾಟಕದಲ್ಲಿದೆ.
ನೋಡಲ್ಲಿ ಇಲ್ಲೊಂದು.
ಅಲ್ಲೊಂದು ಫಾಲ್ಸ್ ಇದೆ ನೋಡಲ್ಲಿ.
ಬನ್ನಿ ಬನ್ನಿ ಮುಂದೆ ನೋಡೋಣ. ಬನ್ನಿ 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 ಜನರೇ,
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ. 10 ಕಿಲೋಮೀಟರ್ ಟ್ರೆಕ್ ಐತೆ. ನನ್ನ ಮಕ್ಕಳು ಒಂದು ಲೋಟ ನೀರು ತಂದಿಲ್ಲ, ಒಂದು ಬಾಟ್ಲಿ. ಹಂಗೆ ನೋಡಿ ನಡ್ಕೊಂಬರಕ್ ನಡ್ಕೊಂಡ್ ಬರ್ತಾ ಇದಾರೆ.
ನನ್ನ ಮಕ್ಕಳ ಒಂದು ಕೆಲಸನೇ ಯಾವಾಗ ಮಾಡಿಲ್ಲ.
ಈಗ ಮುಂದೆ ಬಂದರೆ 2 ಡಿವಿಷನ್ ಸಿಗುತ್ತೆ. ಒಂದು ಕೋಟೆಗೆ ಹೋಗೋ ದಾರಿ, ಇನ್ನೊಂದು ಮಂಡಾಜೆ ಫಾಲ್ಸಿಗೆ ಹೋಗೋದು ದಾರಿ. ದಯವಿಟ್ಟು ಈ ಕಡೆ ಹೋಗ್ಬೇಡಿ, ಮೇಕತ್ತಿ ಮೇಲೆ ಮೇಲೆ. ನಮ್ಮ ಹುಡುಗರು ಜಗಳ ಆಡ್ತಿದಾರೆ, ಒಂಚೂರು ನೋಡ್ರಿ. ಏಯ್ ಯಾಕ್ರಲ್ಲ ಜಗಳ?
ಅಲೋ, ಏ ಅಂತ ದೊಡ್ಡ ಗಲಾಟೆ ಏನಿಲ್ಲ, ಚಿಕ್ಕದು, ಚಿಕ್ಕ ಚಿಕ್ಕ ಮಕ್ಕಳು ಯಾವ್ದೋ ಸೂಸು ಮಾಡೋ ವಿಷಯಕ್ಕೆ ಕಿತ್ತಾಡ್ಕೊಂಡಿದ್ದು, ತಲೆ ತಲೆ ಮೇಲೆ ಹೊಡೆದು ಕಳ್ಸ್ಬಿಟ್ಟೆ ನಾನೇ.
ಹಿಂಗಿದೆ ಸ್ಟೆಪ್ಸು ಹತ್ತಕ್ಕೆ. ಹಾಂ, ಚೂರು ಜಾರಿದೆ ಸಯ್ಯ. ಬಂಡಾಜೆ ಫಾಲ್ಸು ಫಸ್ಟು ಟೈಮ್ ನಾನು ವಿಸಿಟ್ ಮಾಡ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ. ನೋಡಿ, ತಳ ಫೋನ್ ತಳ. ಹಾಯ್, ಸುಸ್ತಾ? ಲೋ ಸುಸ್ತಾದ್ರಂದ್ರು ಹೌದಾ ಜೋಶ್? ಈ ಚೋದಿ ಮಗ ಅವ್ನು ಹುಡುಗಿ ತಕ್ಕೆ ವಿಡಿಯೋ ಕಾಲ ಮಾತಾಡ್ಕೊಂಡ್ ಬತ್ತವನೆ.
ನೋಡಿ ಫ್ರೆಂಡ್ಸ್,
ಹಾ,
ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದ್ದೀನಿ, ಕೇಳಿದೀನಿ. ಲೈಲಾ ಮಂಜಣ್ಣ, ರೋಮಿಯೋ ರಾಮಣ್ಣ, ದೇವದಾಸು ಪಾರ್ವತಿ, ಕೆಂಚಪ್ಪ ಬೋಳಮ್ಮ, ಕಾಳಮ್ಮ ಒಂಬಳಕ ಅಂತೆಲ್ಲ ಅವರೆಲ್ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಇವನ್ ಲವ್ ಸ್ಟೋರಿ.
ಬೆಳಬೆಳ ಕಾಣ್ತೀವಿ ಕಳ್ಳ ನೋಡ್ರಿ.
ಅಲ್ಲೇ ಮೈಸೂರು ಸ್ಯಾಂಡಲ್ ಸೋಪ್ ಕೊಡ್ಸಿ 9 ದಿವಸ ತೊಳ್ದೀನಿ.
9 ದಿವಸ.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ. 100% ಚಂದನ ತೈಲದ ಏಕೈಕ ಸಾಬೂನು.
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡು ಬಂದವಪ್ಪ ಕೇಳ್ಕೊಂಬತ್ತೀನಿ ಇರ್ಲಾ.
ಗಂಟೆ ಹೊರಟಿದ್ದು, ಊರು ಬಿಟ್ಟಿದ್ದು ಮಾತ್ರ ನೆಕ್ಸ್ಟು ಲೆವೆಲ್ಲು. ನೋಡಿ ನೋಡಿ ಹೆಂಗೆ ಕಿರಿಕಿರಿ, ಸಣ್ಣ ರೋಡು ನೋಡ್ತಾ ಇರ್ಬೋದು. ಅಯ್ಯೋ ಏನ ಇನ್ನು 1 ಕಿಲೋಮೀಟ್ರ್ ಹತ್ತಿಲ್ಲ ಹಿಂಗಂದ್ರೆ ಹೆಂಗೆ
ಫ್ರೆಂಡ್ಸ್, ನಾವು ಇಲ್ಲಿ
ಸುಸ್ತಾದ್ರ ಅಂದ್ರಲ್ಲ ನೋಡಿ.
ಹೌದು ಫ್ರೆಂಡ್ಸ್, ಜೀವ ನಿಮ್ಮವನು.
ಇಂಥ ಮಕ್ಕಳನ್ನ ಹಾಕ್ಕೊಂಡು ನಾನು ಟ್ರಕ್ ಮಾಡೋಣ ಅಂತ ಬಂದಿರಲ್ಲ ಟ್ರೆಕ್ಕಿಂಗ, ನಾನು ನೋಡ್ಕೊಬೇಕು ಪಟ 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 ಅಂತ.
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಲೇ ಮಳೆ ಬಂದರೆ ಜಾರುತ್ತೆ, ಹುಷಾರು ಒಂಚೂರು ನೋಡಿ
ನಾವಿಲ್ಲಿ ಬಂದಿದ್ದೀವಿ ಇಲ್ಲಿ.
ನೋಡಿ. ಅಯ್ಯೋ ಅಬ್ಬಾ ಎಷ್ಟು
ಬರ್ರೋ, ಹಿಂಗ್ ಬರ್ರೋ, ಹಿಂಗ್ ಸುತ್ತಾಡ್ಬೇಕಲ್ರೋ, ಮನೆ ಕುತ್ಕೊಂಡು ಏನಾರ ಮಾಡ್ತೀರಾ, ಬರ್ರೋ.
ಸಖತ್ತು ಸಖತ್
ಬರ್ರೋ, ಹಿಂಗ್ ಎಂಜಾಯ್ ಮಾಡ್ರೋ. ನಿಮ್ಗೆಲ್ಲ ಮನೆ ಕುಂತ್ಕೊಂಡು ಏನ್ರ ಮಾಡ್ತೀರೋ ಬಂಡ್ರೆ.
ಸೂಪರ್ ಆಗಿತ್ತೆ.
ಎಂಜಾಯ್ ಮಾಡ್ರೋ, ಪಾತ್ರೆ ಪಡ್ಗ ಮಾಡ್ರೋ, ಗುಜರಿ ವ್ಯಾಪಾರ ಮಾಡ್ರೋ.
ನಮ್ಮ ತಾಯಣಿಗೆ ಒಂದಂತ ಬರ್ತಿರ್ಲಿಲ್ಲ ಗುರು ನಾವು.
ಹೇಗಿದೆ
चीटिंग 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 करता है तू।
ಮಕ್ಕಳಾರು ಸುಸ್ತಾಗ್ತಿದ್ ನೀರು ತಂದಂಗೆ ಇವನು. ಹಿಂಗ್ ಹೇಳಿದ್ರೆ ಬೈತಾರೆ, ಏನೋ ಒಂದ್ ಮಾತು ಹೇಳ್ತಾರೆ ಅತ್ತಿಗೆ. ಅದಕ್ಕೇನು ಹೇಳಕ್ ಹೋಗಲ್ಲ ನಾವು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಹತ್ಬೇಕಾದ್ರೆ ಮಾತ್ರ ಭಾಳ ಕೇರ್ಫುಲ್ ಆಗಿರಿ.
4 ಲೀಟರ್ ನೀರ್ ತಗೊಂಬರ್ರಿ ಹೋಗ್ರಿ.
ಸೂಪರ್ ಆಗಿ.
ಒಪ್ಕೋತೀನಿ.
ಬೈಕಲ್ಲಂತೂ ಬರಲಿಲ್ಲ, ಬ್ಯಾಗ್ ಹೊರಕ್ಕಂತೂ ಇದ್ದಾನೆ, ಯೋಚನೆ ಇಲ್ಲ. ಜಾಲಿ ಜಾಲಿ ಹೇಳ್ದೆ ರಾತ್ರಿನೇ ತಿನ್ನಕ್ಕೆ ಸ್ನ್ಯಾಕ್ಸ್ ಗೀಕ್ಸ್ ತಗೊಂಡು ಹಿಡ್ಕೊಳ್ರಲ್ಲ, ಬೇಕ್ರಿ ಐತೆ ತಗೊಳ್ಳ ಹಿಡ್ಕೊಳ್ಳ ಅಂತ.
ತಿನ್ನಕ್ಕೆ
ಹಾ ಕೇಳಲಿಲ್ಲ
ಮುಂದೆ ತೆಗ್ದಿರುತ್ತೆ ಬಾಬಾ ಅಂತ ಅಂದ್ಬಿಟ್ಟು.
ನೋಡಿ. ಮಾತ್ರ ಟ್ರೆಕ್ಕಿಂಗಿಗೆ ಸೂಪರ್ ಆಗೈತೆ, ಮಸ್ತಿದೆ. ನೆಕ್ಸ್ಟು ಲೆವೆಲ್ಲು ನೋಡಿ. ಹತ್ತು ಹತ್ತು
ಹತ್ತು ಹತ್ತು ಐದು.
ನೋಡಿ ಎಷ್ಟು ಕಿರಿದಾದ ರಸ್ತೆಗಳು ಬಂಡಾಜೆ ಫಾಲ್ಸ್ ಟ್ರಕ್ ಮಾಡೋಕ್ಕೆ ಮಾತ್ರ, ಕಾಡೊಳ ಟ್ರಕ್ ಮಾಡೋಕ್ಕೆ ಸೂಪರ್ ಆಗಿತ್ತೆ.
ಹೋಗಲ್ಲ.
ಕಾಯ್ತೀನಲ್ಲ, ಎನರ್ಜಿ ಬರುತ್ತೆ.
ಕಲ್ದುಂಡೆ ಇಕ್ಕದು ಪ್ಯಾನೆ ಬರಲ್ಲ ನಿನ್ನ.
ಹೆಂಗಿತ್ಲ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಮಸ್ತು ಪ್ಲೇಸು. ಹಾಂ, ನೀರು ಕಾಣ್ತಿರೋದಲ್ಲ, ಕೇಳ್ತಿರೋದು.
ಅಬ್ಬಾ ಅಬ್ಬಾ ಅಬ್ಬಾ, ಹೆಂಗೈತಾ ಇದ್ರೊಳಗೆಲ್ಲ ಹೋಗೋ ಎಕ್ಸ್ಪೀರಿಯನ್ಸು? ಹಾಂ, ಚೆನ್ನಾಯ್ತಲ್ಲ ಒಂಥರ ಕಾಡೊಳಗೆ ನಡೆಯೋಕ್ಕೆ ಬೆಳಗ್ಗೆನೆ. ಅದ್ರೆ ಮಾಡಲಿ.
ಎಕ್ಸ್ಪೀರಿಯನ್ಸ್ ಬೇಕು ಇದಕ್ಕೆ.
ಹಾಂ.
ಎಕ್ಸ್ಪೀರಿಯನ್ಸ್ ಹೆಂಗ್ ಬೇಕು. ಅಬ್ಬುಷ ಅಂತವ್ರು ಕಾಡು ಮನುಷ್ಯ.
ಹ್ಞೂ.
ಕಾಡು ಮನುಷ್ಯಂಗೆ ಒಂದ್ಸತಿ ತೋರಿಸ್ಬಿಡು.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ಹೆಂಗ ಅನ್ಸ್ತೀರಾ?
ಇಡ್ಲಿ ಇಡ್ಲಿ ಬಂದ.
ಕರಿ ಇಡ್ಲಿನ ಹಂಗಂದ್ರೆ ಕರಿ ಇಡ್ಲಿ. ಅವನ ಹೆಸರು ಅರ್ಥ ಇಲ್ಲ, ಅವನ ಹುಟ್ಟಿಗೂ ಅರ್ಥ ಇಲ್ಲ.
ನಿಜ ಹೇಳ ಮಾತ್ರ ಬೆಸ್ಟು ಎಕ್ಸ್ಪೀರಿಯನ್ಸ್ ಆಗ್ತಿರೋದು. ಯಾಕಂದರೆ ಈ ಥರ ಸುತ್ತಮುತ್ತ ವ್ಯೂ ನೋಡಿಕೊಂಡು ಈ ರೇಂಜಿಗಿರೋ ಕಾಡಾಗೆ ನಾವು ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ, ತುಂಬಾ ಖುಷಿ ಆಗ್ತಾಯಿದೆ. ಆದರೂ 2 ದಿವಸ ಮುಂಚಿತವಾಗಿಯೇ ನೀವು ಆನ್ಲೈನಲ್ಲಿ ಟಿಕೆಟ್ನ ಬುಕ್ ಮಾಡಿ, ಅದನ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದಾಯ್ತಾ? ಇಲ್ಲ ಅಂದರೆ ಅರಣ್ಯ ವ್ಯವಹಾರ ಅಂತೇಳಿ ವೆಬ್ಸೈಟಿಗೆ ಹೋಗಿ ಜಿಲ್ಲೆ ಮತ್ತು ನೀವು ಟ್ರೆಕ್ಕಿಂಗ್ ಮಾಡೋದನ್ನ ಹಾಕ್ಬಿಟ್ಟು ನೀವು ಬುಕ್ನ ಮಾಡ್ಕೊಬೋದು. ಹಾಗಾಗಿ ಬನ್ನಿ, ಎಲ್ಲ ಸುಸ್ತಾಗಿ ಕೊಟ್ಬಿಟ್ಟಿದ್ದಾರೆ ನೋಡಿ. ಯಾಕೋ ಸುಸ್ತಾ?
ನಿಮ್ಕಿನ್ನ ಫಸ್ಟ್ ಟೈಮ್
ಅಯ್ಯೋ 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 ಬೆವರ.
ನಿಮ್ಕಿನ್ನ ಅರ್ಧ ಗಂಟೆ ಮುಂಚೆ ಬಂದೀವಿ.
ಇನ್ನೂ 3 ಜನ ಹಿಂದೆ ಇದ್ದಾರೆ ಸುಸ್ತಾಗಿರೋ ಇದಕ್ಕೆ. ಅಯ್ಯಯ್ಯೋ,
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಎಲ್ಲರಿಗೂ ಈಗ ಹೆಂಗಿತ್ತಪ್ಪ ಫೀಲು?
ಏ ಸೂಪರ್
ಸೂಪರ್, ಜಾಲಿ ಜಾಲಿ ಜಾಲಿ. ಯಾಕೆ
ಇನ್ನ ಸ್ವಲ್ಪ ಇದೆ.
ಖಾಲಿ ಆಗಿದ್ದಾನೆ ನೋಡ್ರಿ ಅವನ. ಬನ್ನಿ ಜನರೇ ಬನ್ನಿ, ಇಂಥವೆಲ್ಲ ಪ್ಲೇಸ್ ನೋಡಿ ಜನರೇ. ಮನೆ ಕೂತ್ಕೊಂಡು ಏನ್ ಮಾಡ್ತೀರಾ, ಬನ್ನಿ.
ಆದ್ರೂ ಚೆನ್ನಾಗಿದ್ಯಾ ಪ್ಲೇಸು?
ಏ ಫ್ಯಾಂಟಾಸ್ಟಿಕ್.
ಇನ್ನು ಮುಂದೆ ಹೋಗೋದ್ರೆ ಇನ್ನೂ ವ್ಯೂ ಸೂಪರ್ ಆಗಿರುತ್ತೆ. ಹತ್ತದು ಮೈಕೈ ನೋವೆಲ್ಲ 2 ದಿವಸ ಇರುತ್ತೆ ಕಣ್ರಲ್ಲ. ಈ ಮೆಮೊರಿ ಸಾಯೋ ತನಕ ಇರುತ್ತೆ, ಓಕೆನಾ?
ಸಾಯೋ ತನಕ ಯೂಟ್ಯೂಬ್ ಚಾನಲ್ ಅಲ್ಲಿ ಇರುತ್ತೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats.
Follow ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
V V rider
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಜೊಲೆ ಮೇಲೆ ಹತ್ತಷ್ಟ್ರಲ್ಲಿ ಎಲ್ಲ ಖಾಲಿ.
ಓ ಆದ್ರೂ ಇಲ್ಲಿಂದ ಜಾಲಿ ಜಾಲಿ ಅಂತ ಸ್ಟಾರ್ಟಿಂಗ್ ಹತ್ತೀವು, ಮೇಲಿಂದ ಬರ್ತಾ ಖಾಲಿ ಖಾಲಿ ಆಗುತ್ತೆ ನೋಡಿ ಯಾವ ರೀತಿ ಇದೆ ಇಲ್ಲ ವ್ಯೂ. ಈಗ ಚೂರು ಬಿಸಿಲು, ಸಖತ್ ಬಿಸಿಲು ಹೊಡಿತೈತೆ. ಇನ್ನಿ ಕಡಿಕೆ ಸುಸ್ತೆ, ನೀರಿಲ್ಲ ಏನೂ ಇಲ್ಲ.
ಊಟ ಇಲ್ಲ.
ಒಂದು ಖಾಲಿ ಬಾಟ್ಲಿ ಇದ್ರಿದ್ರು ನೀರು ಹಿಡ್ಕೊಂಬೋದಿತ್ತು, ನೀರಿಲ್ಲ, ಏನೂ ಮಾಡೋಂಗಿಲ್ಲ. ಬನ್ನಿ ಹತ್ತಾನ ದೇವ್ರಿಟ್ಟಂಗೆ ಆತ್.
ಸ್ನೇಹಿತರೆ ನೋಡಿ, ಇನ್ನೇನು ಮೇಕೋದ್ರೆ ಇದು ಸಿಗುತ್ತೆ. ನನಗೆ ಆ್ಯಕ್ಚುಲಿ ಗೈಡ್ ಇಲ್ದಲೆ ಬಂಡಾಜೆ ಫಾಲ್ಸ್ನ ಟ್ರೆಕ್ ಮಾಡಬೇಡಿ ಅಂತ ಹೇಳ್ತಾರೆ ಕೆಲವರು, ಸಜೆಷನ್ ಅವ್ರದ್ದು. ಓ ಲೇ ಸ್ನೇಹಿತರೆ, ನೆಕ್ಸ್ಟ್ ಲೆವೆಲ್ಲು. ಅಬ್ಬಾ
ಜಾಲೆ ಜಾಲೆ ನಿಮ್ಮ ಮನೆ ಬರ್ಬಾರಿತ್ತಾವ ನಾವು ಸ್ವಲ್ಪ.
ಸೂಪರ್ ಆಗಿದೆ. ಹಿಂಗೆ ಹೇಳ್ತೀನಿ ಅಂತಲ್ಲ ಮಾಮ, ನೆಕ್ಸ್ಟ್ ಲೆವೆಲ್ಲು ನೋಡು. ಬರ ಸ್ವರ್ಗ ಲೇ ಸ್ವರ್ಗ. ಮಾಮ ನಿಜ ಹೇಳು, ಕರ್ಕೊಂಬಂದಿದ್ದೆ ಏನು ಹೆಂಗೆ ಅನಿಸ್ತೈತೆ?
ಸ್ವರ್ಗ ಅನ್ಕೊಂಡಿರ್ಲಿಲ್ಲ, ಇಷ್ಟು ಚೆನ್ನಾಗಿರೋ ಪ್ಲೇಸ್ ಲೈಫಲ್ಲೇ ನೋಡಿಲ್ಲ, ಲೈಫಲ್ಲೇ ನೋಡಿಲ್ಲ.
ಹಾ, ಹೆಂಗೈತ ಕಶ? ಹಾ, ಸಖತ್ತಾಗಿತ್ತಲ್ಲ ನೋಡಿ.
ಸಖತ್ತಾಗೈತೆ.
ವ್ಯೂ ತೋರಿಸ್ತೀನಿ ಸ್ನೇಹಿತರೆ, ಏನಿದೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ಲೆವೆಲು. ಕೇರಳ, ತಮಿಳ್ನಾಡು ಎಲ್ಲ ರೈಡ್ ಮಾಡೀನಿ, ಇದು ನಮ್ಮ ಕರ್ನಾಟಕ ತೋರಿಸ್ತಾ ಇರೋದು ನೋಡಿ. ಏನು ಸ್ವರ್ಗ ಅಂತೀರ, ಸುಮ್ಮನೆ ಹೇಳಲ್ಲ ಗುರು ಇದನ್ನ, ನಿಜವಾಗ್ಲೂ ಹೇಳ್ತೀನಿ ನಾನು. ಯಪ್ಪ ಭಗವಂತ, ಸೀರಿಯಸ್ ಆಗಿ ಹೇಳ್ತಿರೋದು. ಪ್ಲೇಸ್ ಮಾತ್ರ ಅದ್ದೂರಿ. ರಾಣಿಚೇರಿ ಫುಲ್ಲು ಮೇಕ್ ಹೋಗೋದದು, ಆದ್ರೆ ರಾಣಿಚೇರಿ ಇಲ್ಲಿಂದ ಅಲ್ಲೋದ್ರೆ ಬಂಡೆ ಹೆಜ್ಜೆ ಫಾಲ್ಸು, ಮೇಲಿಂದ ನೀರ್ ದುಮ್ಕದ್ನ ನಾವು ಲೈವ್ ಆಗಿ ಮೇಲಿಂದ ನೋಡ್ತೀವಿ. ನಿಜವಾಗ್ಲೂ ಹೇಳ, ಸ್ವರ್ಗ ಅಂದ್ರೆ ಅದು ಇದು.
ತೋರಿಸ್ತೀವಿ ನಿಮ್ಗೆ ಇಲ್ಲೇ ತೋರಿಸ್ತೀವಿ.